ಕನ್ನಡ ಫಿಲಿಮು ಸುಮಾರು ವರ್ಷ ಆದ್ಮೇಲೆ ಒಳ್ಳೆ ಒಂದು ಕತೆ ಮಾಡಿದ್ದಾರೆ ಹೊಸ ಡೈರೆಕ್ಟರ್, ಸಂತೋಷದ ವಿಷಯ. ಸೊ ಕನ್ನಡ ಕಲಾಭಿಮಾನಿ ಬೇಕಿರೋದು ಸ್ಟೋರಿ. ಗನ್ ಎತ್ಕೊಂಡು ಐನೂರು ಜನ ಸಾವಿರ ಜನ ಸುಡಂತ ಸ್ಟೋರಿಗಳು ಸ್ಟಾಪ್ ಮಾಡಿ, ಮುನ್ನೂರು ಕೋಟಿ ಐನೂರು ಕೋಟಿ ಫಿಲಿಮ್ ಮಾಡಂತ ಇನ್ವೆಸ್ಟ್ ಮಾಡಿ ಸಿನಿಮಾನ ಕಟ್ ಮಾಡಿ ಹೊಸ ನಿರ್ದೇಶಕರಿಗೆ ಹೊಸ ಕಲಾವಿದರಿಗೆ ಅವಕಾಶ ಕೊಟ್ಟರೆ ಖಂಡಿತ ಕನ್ನಡ ಇಂಡಸ್ಟ್ರಿ ಒಳ್ಳೆ ಟಾಪ್ ಲೆವೆಲ್ಗೆ ಹೋಗೋದಕ್ಕೆ ಹಿಂದಿನ ಮಾತೇ ಇಲ್ಲ. ಸೊ ನಾನು ಒಂದು ಕಲಾವಿದರಾಗಿ ಹೇಳ್ತಾ ಇದ್ದೀನಿ, ಹೊಸಬರಿಗೆ ಅವಕಾಶ ಕೊಟ್ಟಾಗ ಮಾತ್ರ ಹೊಸ ಹೊಸ ಕತೆ ಬರ್ತಾ ಇರುತ್ತೆ. ಹೀರೋಗಳು ಅಷ್ಟೇ, ಹೊಸಬರಿಗೆ ಅವಕಾಶ ಕೊಡಿ, ಹೊಸಬರಿಗೆ ಕಾಲ್ ಶೀಟ್ ಕೊಡಿ, ಹೊಸ ಹೊಸ ಮ್ಯೂಸಿಕ್ ಡೈರೆಕ್ಟರ್ ಬರ್ಲಿ, ಹೊಸ ಹೊಸ ನೃತ್ಯ ನಿರ್ದೇಶಕರು ಬರ್ಲಿ, ಹೊಸ ಹೀರೋಯಿನ್ಗಳು ಬರ್ಲಿ, ಹೊಸ ನಿರ್ದೇಶಕರು ಬರ್ಲಿ. ಸೊ ನನ್ನ ಕಡೆ ಇದೊಂದು ವಿನಂತಿ sir, Kannada industry, film industry. Thank you sir.
ಯಾವ ಪಾತ್ರ ನಿಮ್ಗೆ ತುಂಬಾ ಇಷ್ಟ ಆಗಿದೆ? ಯಾವ ಪಾತ್ರ ನಿಮ್ಗೆ ಇಷ್ಟ ಆಗಿದೆ?
ಸರ್ ಟೋಟಲ್ ಸ್ಕ್ರಿಪ್ಟ್ ಚೆನ್ನಾಗಿದೆ ಸರ್. ಪಾತ್ರ ಅದಕ್ಕಿಂತ ಸ್ಕ್ರಿಪ್ಟ್ ಚೆನ್ನಾಗಿದೆ. ಸ್ಕ್ರಿಪ್ಟ್ ಚೆನ್ನಾಗಿರೋ ಕಾರಣ ಎಲ್ಲರೂ ಇಷ್ಟ ಆಗ್ತಾರೆ.
ಯಾ- ಹೊಸ ಕಂಟೆಂಟ್ ತಗೊಬಂದಿದ್ದಾರಾ? ಹೊಸ ಕಂಟೆಂಟ್ ತಗೊಬಂದಿದ್ದಾರಾ?
ಅಂದ್ರೆ ಇದು ಹೊಸ ಕಂಟೆಂಟ್ ಅಂದ್ರೆ ಹಳೆ ಕಂಟೆಂಟ್ ನ ತುಂಬಾ ವರ್ಷ ಆದ್ಮೇಲೆ ತಂದಿದ್ದಾರೆ, ಅದಕ್ಕೆ ಎಲ್ಲರಿಗೂ ಹೊಸದಾಗಿ ಕಾಣ್ತಾ ಇದೆ ಅಷ್ಟೇ.
ಎಲ್ಲ ಎಮೋಷನಲ್ ವೈಸ್
ಎಮೋಷನಲ್ ಇದ್ರೇನೆ ಫಸ್ಟ್, ಎಮೋಷನಲ್ ಅಲ್ಲಿ ಫಸ್ಟ್ ನಂಬರ್ ಒನ್ ಇದೆ. ಸೊ ಹಳೆ ಫ್ರೆಂಡ್ಸ್, ಹಳೆ ಸ್ನೇಹಿತರು, ಸೊ ಹಳೆ ಗರ್ಲ್ ಫ್ರೆಂಡ್ಸ್ ಎಲ್ಲ ನೆನಪಾಗುವಂತ ಒಂದು ವಿಷಯನ ಇಟ್ಟಿದ್ದಾರೆ. ಸೊ ಇನ್ನೊಂದು ಡೈರೆಕ್ಷನ್ ಬಂದ ಮೇಲೆ ಎಷ್ಟು ವಿಷಯನ ಕಳ್ಕೊಬೇಕು. ಎಕ್ಸಾಂಪಲ್ ನಾನು ಹೇಳ್ಬೇಕಂದ್ರೆ ಎಷ್ಟೋ ಹೀರೋಗಳಿಗೆ ಇವತ್ತು ಸಾವಿರ ಕೋಟಿ ನೂರು ಕೋಟಿ ಸ್ಯಾಲ್ರಿಗಳಿದೆ. ಬಟ್ ಹತ್ತು ವರ್ಷದಿಂದ ಕಷ್ಟಪಟ್ಟು ಒಂದು ಸ್ಕ್ರಿಪ್ಟ್ ಮಾಡಿ ಹಳೆ ಚಾಪೆ ಮೇಲೆ ಮಲ್ಕೊಂಡು ಉಪವಾಸ ಇದ್ದು ಡೈರೆಕ್ಷನ್ ಮಾಡೋರು ಇವತ್ತು ಸಂಬಳ ಸರಿಯಾಗಿಲ್ಲ. ಹಾಗಾಗಿ ಹೊಸ ಡೈರೆಕ್ಟರ್ಗಳಿಗೆ ಪ್ರೊಡ್ಯೂಸರ್ ಅಲ್ಲಿ ಏನು ವಿನಂತಿ ಅಂದ್ರೆ, ಹೊಸ ಕಲಾವಿದರು ಯಾರು ಇರ್ತಾರೆ ಡೈರೆಕ್ಟರ್ಗಳಿಗೆ ಸ್ಕ್ರಿಪ್ಟ್ ಕೇಳಿ, ಇಷ್ಟ ಆಗುತ್ತೆ ಖಂಡಿತ ಅವ್ರಿಗೆ ಅವಕಾಶ ಕೊಡಿ. ಮಾಡಿದವರೇ ಮಾಡ್ತಾ ಇದಾರೆ ಇಂಡಸ್ಟ್ರಿಯಲ್ಲಿ, ಸಿನಿಮಾ ಮಾಡಿದವರೇ ಮಾಡ್ತಾ ಇದಾರೆ. ಯಾರು ಒಂದು ಕಲಾವಿದ್ರು ಎಲ್ಲಿದ್ದಾರೆ? ಈಗ ಒಂದು ಸಿನಿಮಾ ತಗೊಂಡ್ರೆ ಇನ್ನೂರು ಕೋಟಿ ಇನ್ವೆಸ್ಟ್ಮೆಂಟ್ ಇರುತ್ತೆ ಸರ್. ಬಟ್ ನಮ್ಮ ಹಳೆ ಕಲಾವಿದ್ರು ಎಷ್ಟು ಜನ ಇದಾರೆ ಅದರಲ್ಲಿ?
ಹಳೆ ಕೆಲವು
ಎಷ್ಟು ಜನ ಇದ್ರೆ ಕಲಾವಿದ್ರು? ಎಲ್ಲೋದ್ರು ಕಲಾವಿದ್ರು? ಎಲ್ಲೋದ್ರು? ಡ್ಯಾನ್ಸರ್ಸ್ ಎಲ್ಲೋದ್ರು? ಯೂನಿಯನ್ ಡ್ಯಾನ್ಸರ್ಸ್ ಎಲ್ಲಿದ್ದಾರೆ? ಸಂಗೀತಗಾರ ಎಲ್ಲಿದ್ದಾರೆ? ಬರಹಗಾರ ಎಲ್ಲಿದ್ದಾರೆ? No hero heroine villain villain ಅಪ್ಪ ಅಮ್ಮ, ಇದೇ ಸಿನಿಮಾ ಅಲ್ಲ. ಒಂದು ಸಿನಿಮಾ ಅಂದ್ರೆ ಆ ಕಾಲದಲ್ಲಿ ಬರ್ತಿದೆ ಯಜಮಾನ್ ಸಿನಿಮಾ, ವಿಷ್ಣುವರ್ಧನ್ ಸರ್, ಜೀವನ ಚಕ್ರ, ಜೀವನ ಚೈತ್ರ, ಆಕಸ್ಮಿಕ ಎಂತೆಂತ ಸಿನಿಮಾಗಳಿತ್ತು. ಅಂತ ಸಿನಿಮಾದಗಳು ಮಾಡಕ್ ಆಗಿಲ್ಲ ಅಂದ್ರೂ ಅಟ್ಲೀಸ್ಟ್ ಕಲಾವಿದರಿಗೆ ಅವಕಾಶ ಕೊಡಿ. ನಾನೂರು ಕೋಟಿ ಹಾಕಿ ಸಿನಿಮಾ ಮಾಡಿದೆ ಅಂತಾರೆ ಪ್ರೊಡ್ಯೂಸರ್, ಅವಶ್ಯಕತೆ ಇಲ್ಲ. ಐದು ಕೋಟಿ ಸಿನಿಮಾ ಮಾಡಿ ಒಂದು ಐದು ಹತ್ತು ಜನ ಕೆಲಸ ಕೊಡಬಹುದಲ್ಲ. ಇವತ್ತು ಥಿಯೇಟರ್ ಅಲ್ಲಿ ಸಿನಿಮಾ ಇಲ್ಲ ರೀ, ಮೂರ್ ಥಿಯೇಟರ್ ಹೋಗಿದ್ವಿ, ಮೂರು ಥಿಯೇಟರ್ ಅಲ್ಲಿ ಫಸ್ಟ್ ಶೋ ಎಲ್ಲೂ ಇಲ್ಲ. ಕಾರಣ ಒಳ್ಳೆ ಸಿನಿಮಾಗಳು ತೆಗಿತಾ ಇಲ್ಲ ಯಾರು. ಹಾಗಾಗಿ ಪ್ರೊಡ್ಯೂಸರ್ ಎಲ್ಲರಲ್ಲಿ ವಿನಂತಿ, ನಾನು ಮನಸ್ಫೂರ್ತಿ ಕೇಳಿದ್ದೇನೆಂದ್ರೆ ಹೊಸ ನಿರ್ದೇಶಕಗಳಿಗೆ, ಹೊಸ ಹೀರೋಗಳಿಗೆ, ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಡಿ. ಕನ್ನಡ ಇಂಡಸ್ಟ್ರಿ ಬೆಳೀಲಿ, ಯಾವತ್ತೂ ನಮ್ಮ ಸಪೋರ್ಟ್ ಇದ್ದೇ ಇರುತ್ತೆ. ನಾನು ಒಬ್ಬ ಕಲಾವಿದನೇ, ಹಾಗಾಗಿ ನನ್ನೊಂದು ರಿಕ್ವೆಸ್ಟ್ ಇದು, ಹೊಸಬರಿಗೆ ಅವಕಾಶ ಕೊಟ್ಟಷ್ಟು ಇಂಡಸ್ಟ್ರಿ ಬೆಳೆಯುತ್ತೆ ಸರ್. ಇದ್ರ ಹೇಳ್ಬೋದು
ಮತ್ತೆ ಹೀರೋ ಹೀರೋಯಿನ್ ಜೋಡಿ ಹೇಗಿತ್ತು?
ಸರ್. ಜೋಡಿ ಚೆನ್ನಾಗಿದೆ. ಈಗ ಸರ್ ಚೆನ್ನಾಗಿದ್ದಾರೆ, ವಿನಯ್ ಸರ್ ಚೆನ್ನಾಗಿದ್ದಾರೆ, ಮೇಡಮ್ ಚೆನ್ನಾಗಿದ್ದಾರೆ. ಅವರಿಬ್ಬರು ಪಾತ್ರ ಏನಾಗಿದೆ, ಡೈರೆಕ್ಟರ್ ತಂದಿರೋದು ಆಚೆ ಇದ್ರನ್ನ ಹೀರೋ ಹೀರೋಯಿನ್ ಮಾಡಿದ್ದಾರೆ, ಡೈರೆಕ್ಟರ್ ಏನ್ ಹೇಳಿದ್ರೆ ಅದನ್ನ ಮಾಡಿದ್ದಾರೆ, ಬಟ್ ಚೆನ್ನಾಗಿದೆ. But direct first priority go to direction, script. Direct ಒಬ್ಬರಲ್ಲ, assistant director ಇರ್ತಾರೆ, ಅಸಿಸ್ಟೆಂಟ್ ಡೈರೆಕ್ಟರ್ ಇರ್ತಾರೆ, ಇಂಥ ಬೇಕಾದಷ್ಟು ವರ್ಕರ್ ಇರ್ತಾರೆ. ಸೊ ಅವ್ರನ್ನೆಲ್ಲಾನು ನಾವು ಗುರುತಿಸ್ಬೇಕಾಗುತ್ತೆ ಸಿನಿಮಾ ಅಂದ್ಮೇಲೆ. ಸಿನಿಮಾ ಅಂದ್ಮೇಲೆ ಗುರುತಿಸೋದು ಪ್ರತಿಯೊಬ್ಬ ಕಲಾವಿದ ಗುರುತಿಸ್ಬೇಕು ಅನ್ನೋದು ನನ್ನ ಉದ್ದೇಶ.
ಅಲ್ವಾ?
ನಿಜಾನೇ.
ಇನ್ನೇನೋ ಕೇಳ್ತೀರಾ ಸರ್?
ಆ, ಏನ ಏನೋ ಹೇಳೋದು ಇಷ್ಟ ಇದ್ರೆ.
Thank you.